ನಮಸ್ತೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಾಲ ಇದ್ದೇ ಇರುತ್ತೆ. ಸಾಲ ಅತಿ ಬೇಗನೆ ತೀರಲು ಆ ಸಾಲದ ಒಂದು ಭಾಗವನ್ನು ಮೈತ್ರೇಯಿ ಮುಹೂರ್ತದಲ್ಲಿ ಕೊಟ್ಟರೆ ಆ ಸಾಲ ಅತಿ ಬೇಗನೆ ತೀರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ಈ ಮೈತ್ರೇಯಿ ಮುಹೂರ್ತದಲ್ಲಿ ಪಲಾವೆಲೆ ಪರಿಹಾರವನ್ನು ಮಾಡಿದ್ರೂ ಸಹ ಸಾಲ ಬೇಗನೆ ತೀರುತ್ತೆ. ಮೈತ್ರೇಯಿ ಮುಹೂರ್ತದ ಬಗ್ಗೆ ಮತ್ತು ಪಲಾವೆಲೆ ಪರಿಹಾರದ ಬಗ್ಗೆ ಸ್ವಲ್ಪ ವಿವರವಾದ ಮಾಹಿತಿಯನ್ನು ನಮ್ಮ ಚಾನಲ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈಗ 2024ನೇ ವರ್ಷದ ಮಾರ್ಚ್ ತಿಂಗಳಿನಲ್ಲಿ ಬರುವ ಮೈತ್ರೇಯಿ ಮುಹೂರ್ತದ ದಿನಾಂಕ ಮತ್ತು ಸೂಕ್ಷ್ಮವಾದ ಸಮಯದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಈ ತಿಂಗಳಲ್ಲಿ ಅಂದರೆ 2024ನೇ ವರ್ಷದ ಮಾರ್ಚ್ ತಿಂಗಳಲ್ಲಿ ಮೈತ್ರೇಯಿ ಮುಹೂರ್ತ 3 ದಿನಾಂಕಗಳು ಬಂದಿದೆ. ಮಾರ್ಚ್ 2, 2024 ಶನಿವಾರ, ಮಾರ್ಚ್ 13, 2024 ಬುಧವಾರ ಮತ್ತು ಮಾರ್ಚ್ 29, 2024 ಶುಕ್ರವಾರದಂದು. ಈಗ ಮೊದಲ ಮೈತ್ರೇಯಿ ಮುಹೂರ್ತದ ದಿನಾಂಕ ಮತ್ತು ಸೂಕ್ಷ್ಮವಾದ ಸಮಯವನ್ನು ಮಾತ್ರ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಾರ್ಚ್ 2, 2024 ಶನಿವಾರದಂದು ಈ ತಿಂಗಳಿನ ಮೊದಲ ಮೈತ್ರೇಯಿ ಮುಹೂರ್ತ ಬಂದಿದೆ. ಮೈತ್ರೇಯಿ ಮುಹೂರ್ತದ ಸಮಯ ನೋಡೋದಾದರೆ ರಾತ್ರಿ 11:12 1 ಗಂಟೆ 24 ನಿಮಿಷದವರೆಗೆ ಮೈತ್ರೇಯಿ ಮುಹೂರ್ತದ ಸಮಯ. ಅದರಲ್ಲೂ ಇನ್ನೂ ಸೂಕ್ಷ್ಮವಾದ ಸಮಯ ಅನ್ನೋದಾದರೆ 11:56 12:40 ಅತಿ ಸೂಕ್ಷ್ಮವಾದ ಮೈತ್ರೇಯಿ ಮುಹೂರ್ತದ ಸಮಯ. ಈ ಸಮಯದಲ್ಲಿ ನೀವು ಸಾಲದ ಒಂದು ಭಾಗವನ್ನು ಎತ್ತಿ ಒಂದು ಕಡೆ ಇಟ್ಟು ಅದನ್ನು ಮಾರನೇ ದಿನ ಕೊಡ್ಬೋದು, ಅಥವಾ ಪಲಾವೆಲೆ ಪರಿಹಾರವನ್ನು ಮಾಡೋರು ಈ ಸಮಯದಲ್ಲಿ ಮಾಡಿದ್ರೆ ತುಂಬ ತುಂಬ ಒಳ್ಳೆಯದು. ಈ ತಿಂಗಳಿನ ಮೈತ್ರೇಯಿ ಮುಹೂರ್ತದ ದಿನಾಂಕಗಳಲ್ಲಿ ಇನ್ನೂ 2 ಮೈತ್ರೇಯಿ ಮುಹೂರ್ತದ ದಿನಾಂಕ ಇದೆ. ಆ ಮೈತ್ರೇಯಿ ಮುಹೂರ್ತದ ದಿನಾಂಕದ ಮೈತ್ರೇಯಿ ಮುಹೂರ್ತದ ಸೂಕ್ಷ್ಮವಾದ ಸಮಯವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಳ್ಳೆಯ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.